ಈ ದೇವ್ರ ಹತ್ರ ಬರ್ಬೇಕಾದ್ರೆ ನನ್ನ ಹತ್ರ 1 ರೂಪಾಯಿನೂ ಇದ್ದಿಲ್ಲ. ಲಾಕ್ಡೌನ್ ಅಲ್ಲಿ ತುಂಬಾನೇ ಕಷ್ಟ ಆಗೋಗಿತ್ತು. ಗಾಡಿ ಬುಕ್ ಮಾಡಿದ್ರು ಲೋನ್ ಅಪ್ರೂವಲ್ ಆಗ್ತಾ ಇದ್ದಿಲ್ಲ. ದೇವ್ರ ಹತ್ರ ಬಂದು ಹರಕೆ ಕಟ್ಕೊಂಡು ಹೋದ್ಮೇಲೆ 1 ರೂಪಾಯಿ ಇಲ್ದೇನು ಗಾಡಿ ಬುಕ್ ಮಾಡಿದೆ. ಹೆಂಗೋ ಹಾಗೆ ದುಡ್ಡು ರೆಡಿ ಆಯ್ತು, ಗಾಡಿ ರೆಡಿ ಆಯ್ತು, ಗಾಡಿನೂ ಬಂತು. ಗಾಡಿ ತಗೊಂಬಂದು ಇಲ್ಲಿ ಪೂಜೆನೂ ಮಾಡಿಸ್ದೆ. ದೇವ್ರನ್ನ ನಂಬಿ ಬಂದ್ರೆ ಪ್ರತಿಯೊಂದು ಕೆಲಸ ಎಲ್ಲಾನು ತಾನಾಗೆ ನಡೆಯುತ್ತೆ.
ಭದ್ರಕಾಳಿ ತಾಯೊಲಿದರೆ
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ.
ಭದ್ರಕಾಳಿ ತಾಯೊಲಿದರೆ
ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಭದ್ರಕಾಳಿ ತಾಯೊಲಿದರೆ.
ನನ್ನ ಹೆಸರು ಮುನಿರಾಜ್ ಅಂತ. ಸೊ ಈ ದೇವ್ರ ಹತ್ರ ಬರಬೇಕಾದ್ರೆ ನನ್ನ ಹತ್ರ 1 ರೂಪಾಯಿನೂ ಇದ್ದಿಲ್ಲ. ನಂದು ಟ್ರಾವೆಲ್ ಫೀಲ್ಡು. ಸೊ ಲಾಕ್ಡೌನಲ್ಲಿ ತುಂಬಾ ಕಷ್ಟ ಆಗೋಗಿತ್ತು. ಸಿವಿಲ್ಸ್ ಎಲ್ಲ ಇದಾಗಿ ಗಾಡಿ ಬುಕ್ ಮಾಡಿದ್ರು ಲೋನ್ ಅಪ್ರೂವಲ್ ಆಗ್ತಾ ಇದ್ದಿಲ್ಲ. ದೇವ್ರ ಹತ್ರ ಬಂದು ಹರಕೆ ಕಟ್ಕೊಂಡು ಹೋದ್ಮೇಲೆ 1 ರೂಪಾಯಿ ಇಲ್ದೇನೂ ಗಾಡಿ ಬುಕ್ ಮಾಡಿದೆ. ಹೆಂಗೋ ಹಾಗೆ ದುಡ್ಡು ರೆಡಿ ಆಯಿತು, ಗಾಡಿ ರೆಡಿ ಆಯಿತು, ಗಾಡಿನೂ ಬಂತು. ಗಾಡಿ ತೊಗೊಂಬಂದು ಇಲ್ಲಿ ಪೂಜೆನೂ ಮಾಡಿಸ್ದೆ. 4 ತಿಂಗಳಿಂದ ಬರ್ತಾಯಿದ್ದೀನಿ. ಒಳ್ಳೆ ಇದಿದೆ ನನಗೆ. ಸೊ ದೇವ್ರನ್ನ ನಂಬಿ ಬಂದರೆ ಪ್ರತಿಯೊಂದು ಕೆಲಸ ಎಲ್ಲನೂ ತಾನಾಗೆ ನಡೆಯುತ್ತೆ. ಅದು ನನಗೆ ಗೊತ್ತಿಲ್ಲ. ಸೊ ಸುಮಾರು ಜಾಗದಲ್ಲಿ ಲೋನ್ಗೆಲ್ಲ ಟ್ರೈ ಮಾಡಿದೆ. ದೇವ್ರ ಹತ್ರ ಬಂದು ಕೇಳ್ಕೊಂಡೋಗಿ ಒಂದು ಫೈನಾನ್ಸಲ್ಲಿ ಕುತ್ಕೊಂಡು ಮಾತಾಡಿದೆ. ಬಿಡಿ ಸರ್ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅದಾಗೇ ಅಪ್ರೂವಲ್ ಆಯಿತು. ನಾನು ಹರಕೆ ಕಟ್ಟಿದ್ದು ಬಂದು ಅವ್ರಿಗೆ 11 ರೂಪಾಯಿ ಹರಕೆ ಕಟ್ಟಿದ್ದೆ. ಸೊ ಅದರಿಂದ 25 ಲಕ್ಷ ಲೋನ್ ಕೂಡ ಅಪ್ರೂವಲ್ ಆಯಿತು ನನಗೆ. 1 ರೂಪಾಯಿನೂ ಲೋನ್ ಆಗಲ್ಲ ಅಂತ ಹೇಳ್ತಾ ಇದ್ರು ಕೂಡ ಲೋನ್ ಕೊಟ್ಟರು. ಅದರಿಂದ ಸೊ ಈ ದೇವ್ರನ್ನ ನಂಬಿ ನಾನು ಪ್ರತಿ ಅಮಾವಾಸ್ಯೆ ಒಂದಿನನೂ ಮಿಸ್ ಮಾಡಲ್ಲ, ಬಂದೇ ಬರ್ತೇನೆ. ಅವತ್ತು ಕೆಲಸ ಇದ್ರೂ ಸರಿ, ಜಲ್ದಿ ಡ್ಯೂಟಿ ಮುಗಿದ್ರು ದೇವ್ರು ನನ್ನ ಇಲ್ಲಿ ಕರ್ಸ್ಕೊತಾರೆ. ದೇವ್ರ ಶಕ್ತಿ ಬಗ್ಗೆ ಆದರೆ ನಾನು ಅಷ್ಟೊಂದು ದೇವ್ರ ಬಗ್ಗೆ ಇದ್ದಿದ್ದಿಲ್ಲ. ನಾನು ಹೋಗ್ತೀನಿ, ಕೈ ಮುಗಿತೀನಿ, ಬರ್ತಾ ಇದ್ದೆ. ಆದರೆ ಇಲ್ಲಿ ಬಂದಮೇಲೆ ಪ್ರತಿ ಅಮಾವಾಸ್ಯೆಗೆ ನಾನು ಬಂದು ದೇವ್ರಿಗೆ ಕೈ ಮುಗಿದು ದೀಪ ಹಚ್ಚಿ ಹೋಗ್ತಾ ಇರ್ತೀನಿ. ಅವ್ರಿಗೆಲ್ಲ ಏನು ಹೇಳೋದಂದರೆ, ಬನ್ನಿ, ನಂಬಿಕೆ ಅಂತ ದೇವ್ರಿಗೆ ಕೈ ಮುಗೀರಿ, ಹರಕೆ ಕಟ್ಟಿ, ಆಗುತ್ತೆ. ಸೊ ಈ ವಾರ ಆಗಲಿಲ್ಲ ಅಂದ್ರೂ ನೆಕ್ಸ್ಟ್ ವಾರ ಆಗೇ ಆಗುತ್ತೆ. ಸೊ ನಂಬಿಕೆ ಇರಬೇಕಷ್ಟೆ, ಅದನ್ನು ಬಿಟ್ಟರೆ ನಾನೇನು ಹೇಳಲ್ಲ. ಸೊ ನಂಬಿಕೆಯಿಂದ ಬಂದು ದೇವ್ರಿಗೆ ಕೈ ಮುಗಿದು ಹರಕೆ ಕಟ್ಕೊಳ್ಳಿ, ಒಳ್ಳೇದಾಗುತ್ತೆ ಎಲ್ಲನೂ.
ಹಲೋ, ನನ್ನ ಹೆಸರು ಜನಾರ್ದನ್ ರಾಜ್ ಅಂತ. ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ.
ಈ ದೇವಸ್ಥಾನಕ್ಕೆ ಬಂದಿಂದ ನನಗೆ ಮೈ ಹುಷಾರೆಲ್ಲ ಚೆನ್ನಾಗಿತ್ತು. ಈಗ ನಮ್ಮ ಮಿಸಸ್ ಅವರು ಯಾವಾಗಲೂ ದೇವಸ್ಥಾನ ಇದೆ ಅಂತ ಕರ್ತಂದ್ರು. ಆವಾಗ ನಾನು ಇಲ್ಲಿ ಬರ್ತೀವಿ. ಬಂದಾಗಿಂದ ನಮಗೆ ಎಲ್ಲ ಒಳ್ಳೆ ಮೈ ಹುಷಾರೆಲ್ಲ ಚೆನ್ನಾಗಿದೆ, ಮನೆಯಲ್ಲೂ ಚೆನ್ನಾಗಿರ್ತದೆ, ಆರೋಗ್ಯನೂ ಚೆನ್ನಾಗಿರ್ತದೆ. ಅದಕ್ಕೆ ಈ ಸಾರಿ ನಾವು ನಮ್ಮ ಮಗಳನ್ನ, ನಮ್ಮ ಮೊಮ್ಮಗಳನ್ನ ಎಲ್ಲ ಕರ್ಕೊಂಡು ಬಂದಿದ್ವಿ. ಅವ್ರಿಗೂ ಚೆನ್ನಾಗಾಗಲಿ ಅಂದ್ಬಿಟ್ಟು ನಾವು ಕರ್ಕೊಂಡು ಬಂದಿದ್ದೀವಿ.
ಭದ್ರಕಾಳಿ ತಾಯೊಲಿದರೆ
ನಮ್ಮೂರು ಅರಳುಮಲ್ಲಿಗೆ, ದೊಡ್ಡಬಳ್ಳಾಪುರ ತಾಲೂಕು. ನಾವು ಅರಳುಮಲ್ಲಿಗೆಯಿಂದ ಬಂದಿದ್ದೀವಿ. ನಮ್ಮ ಹೆಸರು ಭಾಗ್ಯ ಅಂತ ಅಂದ್ಬಿಟ್ಟು. ನಾನು ಆರೋಗ್ಯ ಸಮಸ್ಯೆಯಿಂದ ಶಾನೆ ಬಾಳ್ತಿದ್ದೆ. ಅಮ್ಮನ ಸನ್ನಿಧಿ ಬಂದ ಮೇಲೆ ಐದನೇ ವಾರ ಆಯಿತು. ಆದಷ್ಟು ಸುಧಾರಿಸಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೌದು, ಹಾಸ್ಪಿಟ್ಲೆಲ್ಲ ತೋರಿಸಿದ್ವಿ, ಬೇರೆ ಎಲ್ಲೆಲ್ಲ ತೋರಿಸಿದ್ವಿ. ನಮಗೆ ನಮ್ಮ ಯಜಮಾನ್ರು ಅವ್ರ ಅಕ್ಕವರು ಹೇಳಿರು, ಅವರು ಬಂದು ಇಲ್ಲಿ 5 ವಾರ ದೀಪ ಅಂಟಿಸಿ ಹೋಗಿದ್ರು. ನಮ್ಗೆ ಇಲ್ಲಿ ಬಂದು ಅಮ್ಮ ಸನ್ನಿಧಿಗೆ ನೀರು ಹಾಕ್ಸ್ಕೊಂಡ್ಮೇಲೆ ನಮ್ಗೆ ಆರೋಗ್ಯ ಸುಧಾರಿಸೈತಿ. ನೀರು ಹಾಕ್ಸ್ಕೊಂಡ್ಮೇಲೆ ನಮ್ಗೆ ಆರೋಗ್ಯ ಸುಧಾರಿಸೈತಿ. ಅದೇ ಇಲ್ಲಿಗೆ ಬಂದು ಅವರೂ ಅಮ್ಮನ ಸೇವೆ ಮಾಡಿ ಅಮ್ಮಂದು ಒಂದು ಭಕ್ತಿಗೆ ಪಾತ್ರರಾಗಿ ಅವ್ರ ಕಷ್ಟನೂ ಪರಿಹಾರ ಆಗಬೇಕು ಅಂತ ಕೇಳ್ಕೊತೀನಿ. ಬಂದು ಇಲ್ಲಿ ಅವರು ಕಷ್ಟ ಪರಿಹಾರ ಮಾಡ್ಕೊಂಡು ಹೋಗ್ಬೋದು. ನಮಗೆ ಯೂಟ್ಯೂಬಲ್ಲೆಲ್ಲ ನೋಡಿದ್ವಿ. ಮತ್ತು ನಮ್ಮ ಯಜಮಾನ್ರು ಅವ್ರ ಅಕ್ಕವ್ರು ಬರ್ತಿದ್ರು. ಅವರು ಮೂರನೇ ವಾರ ನಮ್ಮನ್ನು ಕರೆದ್ರು. ಆಮೇಲೆ ಬಂದ್ವಿ. ತಿರ್ಗಾ ನಾವು ಇಲ್ಲಿಗೆ ಬಂದ ಮೇಲೆ ಅದು ನಮ್ಮ ಆರೋಗ್ಯದ್ದು ಸುಧಾರಿಸಿದ್ಯಾ ಅವರಿಂದ ನಮಗೆ ಗೊತ್ತಾಯಿತು. ನಮ್ಗೆ ಆರೋಗ್ಯ ಸುಧಾರಿಸೈತೆ, ಮೈಯೆಲ್ಲ ಆರಾಮ, ಪರವಾಗಿಲ್ಲ ಏನಿಲ್ಲ, ಖುಷಿ ಆಯಿತು.
ಭದ್ರಕಾಳಿ ತಾಯೊಲಿದರೆ
ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಆಯಸ್ಸು, ಸಿರಿ, ಸಂಪತ್ತು, ವಿದ್ಯಾ, ಬುದ್ಧಿ, ಹೆಣ್ಣು, ಮಣ್ಣು, ಸಕಲ ಸೌಕರ್ಯಗಳನ್ನು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಭದ್ರಕಾಳಿ ತಾಯೊಲಿದರೆ.
ದಾವಣಗೆರೆಯಿಂದ ಬಂದಿರೋದು. ಇದು 8ರಿಂದ 9ನೇ ಸರಿ ಬಂದಿದ್ದೀವಿ. ಇಲ್ಲಿ ಬಂದ್ಮ್ಯಾಗೆ ಎಲ್ಲ ಒಂದೊಂದೇ ನಮ್ಮ ಎಲ್ಲ ಸಮಸ್ಯೆ ಬಗೆಹರಿತಾ ಬಂದಿದ್ದಾವೆ. ನಮ್ಮ ಸಿಸ್ಟ್ರು ಕರ್ಕೊಂಬಂದಿದ್ವಿ, ಅವ್ರದ್ದು ಒಂದು 3 ವಾರ ಬರೋತ್ತಿಗೆ ಅವ್ರದ್ದು ಒಂದು ಸಮಸ್ಯೆ ಬಗೆಹರಿತು. ಮತ್ತು ಅದಾದ ನಂತರ ನಾವು ಭಾಳ ಕಡೆ ಎಲ್ಲ ಕಡೆಯೂ ನೋಡಿದ್ದೀವಿ. ದುಡ್ಡಾಗಲಿ ಇನ್ನೊಂದಾಗಲಿ ಯಾವುದೇ ರೀತಿಯಾದ ನಮ್ಮ ಇದಿಲ್ಲ, ಡಿಮ್ಯಾಂಡ್ ಯಾವುದೂ ಇಲ್ಲ. ನಾವು ಬರ್ತೀವಿ, ನಾವು 3 ಥರ ಕುಂಬಳಕಾಯಿ ಪೂಜೆ ಮತ್ತು ಒಂದು ಥರ ನಿಂಬೆಹಣ್ಣಿನ ಪೂಜೆ, ಒಂದು ಬೆಲ್ಲದ ಪೂಜೆ ಮಾಡ್ತೀವಿ. ಬಿಟ್ಟರೆ ಇಲ್ಲೇ ಉಣ್ಣಕ್ಕೆ ಹಾಕ್ತಾರೆ, ಎಲ್ಲ ಮಾಡ್ತಾರೆ. ಕಷ್ಟ ಆದಷ್ಟು ನಮ್ಮದು 90% ಬಗೆಹರಿತಾ ಬಂದಿದೆ. ಎಲ್ಲ ಬೇರೆಯವ್ರಿಗೆ ಹೇಳೋದಷ್ಟೇ, ಬೇರೆ ಎಲ್ಲೆಲ್ಲೋ ಹೋಗಿ ಏನೇನೋ ಎಲ್ಲ ಅಷ್ಟೊಂದು ಎಲ್ಲ ಖರ್ಚು ಮಾಡ್ತಾರೆ. ಆ ಖರ್ಚು ಅದೆಲ್ಲ ಏನು ಇಲ್ಲೆಲ್ಲ ಇದಿಲ್ಲ. ಆ ರೀತಿ ಯಾವುದೇ ಡಿಮ್ಯಾಂಡ್ ಇಲ್ದಲೆ ಭಾಳಷ್ಟು ಜನಕ್ಕೆ ಅನುಕೂಲ ಆಗ್ತಾ ಇದೆ, ಅನುಕೂಲ ಆಗುತ್ತೆ. ಬೇರೆಯವರು ಬಂದು ಇದನ್ನು ಅನುಕೂಲ ಮಾಡ್ಕೊಳ್ಲಿ ಅನ್ನೋದು ನಮ್ಮ ಇದಷ್ಟೇ. ಜೊತೆಗೆ ನಮ್ಮ ತಮ್ಮನ್ನು ಕರ್ಕೊಂಬಂದಿದ್ದೆ ಈ ಸರಿ ಫಸ್ಟ್ ಟೈಮ್, ನಮ್ಮ ಚಿಕ್ಕಮ್ಮನ ಮಗ. ಪವಾಡ ಭಾಳನೇ ಜೋರ ನಡೀತಾ ಇದೆ. ನಾನು ಮೊನ್ನೆ ಹೋಗೋಕ್ಕೆ ಈ ಸರಿ ಅಮಾಸಿಗೆ ಹೋಗೋದು ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಯೋಚನೆ ಮಾಡಿದಾಗ ಆಕಸ್ಮಿಕವಾಗಿ ಬೆಂಗಳೂರಿಗೆ ಬಂದು ಇವತ್ತು ಬೆಂಗಳೂರಿಂದ ಆಕಸ್ಮಿಕವಾಗಿ ಬಂದಿರೋದು ಇವತ್ತು. ಇವತ್ತು ನಾವು ಬರಬೇಕು ಅಂತಂದ್ರಲ್ಲ, ನಾವು ಈಗ ಅದೇ ಬಟ್ಟೆಯಲ್ಲೇ ಇಲ್ಲೇ ಸ್ನಾನ ಮಾಡಿ ಇಲ್ಲೇ ಬಂದು ನೆನೆಸ್ಕೊಂಡು ಈಗ 2:30 ನೆನೆಸ್ಕೊಂಡು ಬಸ್ ಹತ್ಕೊಂಡು ಸುಮ್ಮ ಬಂದು ಇಲ್ಲಿ ದರ್ಶನ ಮಾಡಿದ್ವಿ. ನಮ್ಮ ತಮ್ಮಗೆ ಹೇಳ್ದೆ, ಒಂದೇ ಸರಿ ಹ್ಞೂ ನಡಿ ಅಣ್ಣ ಹೋಗೋಣ ಅಂತಂದ, ಕರ್ಕೊಂಬಂದೀನಿ ನೋಡ್ರಿ. ಭಾಳ ಖುಷಿ ಆಗ್ತಿದೆ, ಭಾಳ ಒಳ್ಳೇದಾಗಿದೆ, ಭಾಳ ಅನುಕೂಲ ಆಗುತ್ತೆ. ಬಂದು ಭಕ್ತಿಯಿಂದ ನಡ್ಕಂದ್ರೆ ಭಾಳ ಚೆನ್ನಾಗಾಗುತ್ತೆ ಅಂತ ನಮ್ಮಿದು ಚೆನ್ನಾಗಾಗುತ್ತೆ.
ಭದ್ರಕಾಳಿ ತಾಯೊಲಿದರೆ
ನಾನು ದಾವಣಗೆರೆಯಿಂದ ಬರ್ತಾಯಿದ್ದೀನಿ. ದಾವಣಗೆರೆಯಲ್ಲಿ ನಾನು ಯೂಟ್ಯೂಬಲ್ಲಿ ನೋಡ್ತಾಯಿದ್ದೆ, ಅಮ್ಮವ್ರದ ಬಗ್ಗೆ ಮಾಹಿತಿ ತಿಳ್ಕೊತಾ ಇದ್ದೆ. ನಾನು ಅಡ್ರೆಸ್ಸು ತೊಗೊಂಡಿದ್ದೆ. ನನಗೆ ಬರಬೇಕು ಅಂತ ಇತ್ತು, ಬಟ್ ಬರಲಿಕ್ಕೆ ಆ ಕಾಲಾವಕಾಶ ಇರಲಿಲ್ಲ. ಅದು ಯೋಗನೋ ಏನೋ ನಿನ್ನೆ ನಾವು ಅನಿರೀಕ್ಷಿತವಾಗಿ ದಾವಣಗೆರೆ ಬಂದ್ವಿ ಅಣ್ಣರ ಜೊತೆಗೆ. ಅಣ್ಣನೂ ಹೋಗೋಣ, ದರ್ಶನ ಚೆನ್ನಾಗಾಗುತ್ತೆ, ಅಲ್ಲಿ ಒಂದು ಸನ್ನಿಧಿಗೆ ಹೋದರೆ ನಿನಗೆ ಶಾಂತಿನೂ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಏನೇ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ, ಹೋಗ್ಬರೋಣ ಅಂತ ಹೇಳ್ದ. ಆಯಿತು, ನಾನು ಹೋಗ್ಬೇಕು ಅಂದ್ಕೊಂತ ಮನ್ಸ್ಕೊಂಡು ಅಂದ್ಕೊಂಡಿದ್ದೆ. ಯೂಟ್ಯೂಬಲ್ಲಿ ನೋಡಿ ಅಣ್ಣನ ಹತ್ರ ಅದು ಹೇಳಿರಲಿಲ್ಲ ಹೋಗ್ಲಿಕ್ಕೆ, ಹೇಗೆ ಹೇಳೋದು ಅಂತ ಅಂದ್ಕೊಂಡಿದ್ದೆ. ಅದು ಅಮ್ಮೋರೇ ಒಂದು ದಾರಿ ತೋರಿಸಿ ನನ್ನನ್ನು ಈ ಸನ್ನಿಧಿಗೆ ಕರ್ಕೊಂಡಿರೋದನ್ನು ಕಾಣುತ್ತೆ. ಈಗ ಬಂದು ಅಮ್ಮೋರ ಸನ್ನಿಧಿಯಲ್ಲಿ ದರ್ಶನ ಮಾಡಿದ್ದೀನಿ. ನಾನು ಬೇಡಿಕೆಗಳನ್ನ ಬೇಡ್ಕೊಂಡಿದ್ದೀನಿ. ನಾನು ಅದು ಆದಷ್ಟು ಮತ್ತೆ ಬಂದು ಮತ್ತೆ ದರ್ಶನ ಪಡಿತೀನಿ. ನೆಕ್ಸ್ಟ್ ಅಮಾವಾಸ್ಯೆ ಬರಬೇಕು ಅಂದ್ಕೊಂಡಿದ್ದೀನಿ, ಬಂದು ದರ್ಶನ ಪಡಿತೀನಿ ಅಂತ ಹೇಳ್ಕೊತೀನಿ. ಬರಬೇಕು ಅಂತ ಅಂದ್ಕೊಂಡಿದ್ದು ಯೂಟ್ಯೂಬಲ್ಲಿ ನೋಡಿ ಯಾವಾಗಲೂ ಬರಬೇಕು ಬರಬೇಕು ಅಂತಿದ್ದು, ಯೋಗ ಕೂಡಿರಲಿಲ್ಲ. ಅದು ಏನೋ ಅನಿರೀಕ್ಷಿತವಾಗಿ ಬೆಂಗಳೂರಿಗೆ ಬಂದಿದ್ವಿ ಯಾವುದೋ ಕಾರಣದಿಂದ. ಅಣ್ಣವ್ರ ಜೊತೆಗೆ ಬಂದಾಗ ಅಣ್ಣ ಹೋಗೋಣ ಅಂತ ಅಂದರೆ ಇವತ್ತು ಅಮಾವಾಸ್ಯೆ ಇದೆ, ನಡಿ ಹೋಗೋಣ ಅಂತೇಳಿ ದರ್ಶನ ಸಿಕ್ತು ಅಮ್ಮವ್ರದ್ದು. ದರ್ಶನ ಮಾಡಿದ್ವಿ. ಮನಸ್ಸಿಗೆ ಒಂಥರ ಶಾಂತಿ ನೆಮ್ಮದಿ ಅನಿಸಿದೆ. ಇನ್ನು ಬೇಡ್ಕೊಂಡಿರೋದು ಕಷ್ಟಗಳು ಒಂದು ಸ್ವಲ್ಪ ನಿವಾರಣೆ ಆದರೆ ನಾನು ಮತ್ತೆ ಬರ್ತೀನಿ, ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ.
ನಮಸ್ಕಾರ, ನನ್ನ ಹೆಸರು ಮಹೇಶ್ ಶೆಟ್ಟಿ ಅಂತ. ನಾನು ಬೆಂಗಳೂರಿಂದ ಬರ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ 5-6 ವಾರದಿಂದ ಬರ್ತಾ ಇದ್ದೀನಿ. ಮೇಯ್ನ್ ಬರೋದಕ್ಕೆ ಅಂದರೆ ನಮ್ಮ ತಂದೆ ತಾಯಿ ಅವ್ರಿಗೆ ಆರೋಗ್ಯ ಇಂಪ್ರೂವ್ ಆಗಲಿ ಅಂತ ಹೇಳಿ, ಆಮೇಲೆ ಎಲ್ಲ ಮನೆಯಲ್ಲಿರೋದು ಎಲ್ಲ ಪ್ರಾಬ್ಲಮ್ಗಳು ಕಮ್ಮಿ ಆಗಲಿ ಅಂತ ಬರ್ತಾ ಇದ್ದೀವಿ. ಸೊ ಬಂದಾಗಿಂದ ನಮಗೆ ಈಗ 5 ವಾರ ಬಂದ್ಗಳಿಗೆ ಎಲ್ಲ ಒಳ್ಳೆಯದಾಗಿದೆ. ಸೊ ಇದರಿಂದ ನಮ್ಗೆ ಭಾಳ ಚೆನ್ನಾಗಿ ಅನಿಸ್ತಾ ಇದೆ, ಅದಕ್ಕೆ ಮತ್ತೆ ಬರ್ತಾ ಇದ್ದೀವಿ. ಬನ್ನಿ, ಇಲ್ಲಿ ಒಂದ್ಸರಿ ಬಂದು ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ತಾವೇ ಮತ್ತೆ ಮತ್ತೆ ಬರೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ.
ಭದ್ರಕಾಳಿ ತಾಯೊಲಿದರೆ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.